2 ನಿಮಿಷ ನಿಮ್ದು ವೇಸ್ಟ್ ಆಗಲ್ಲ, ಬಟ್ ಈ ಒಂದು ಮುಗ್ಧ ಮನಸ್ಸಿನ ವಿಡಿಯೋ ನೋಡಿದರೆ ಸ್ವಲ್ಪ ಆದ್ರೂ ಮನಸ್ಸಿಗೆ ನೆಮ್ಮದಿ, ಖುಷಿ ಸಿಗುತ್ತೆ. ಅವರ ಹೆಸರೇನು ಹೇಳಿ? ಕಮಲಾ ಅಂತ.
ನನ್ನ ಹೆಸರು ಹೇಳು? ಕಮಲ.
ಕಮ್ಲಿ.
ಕಮಲಮ್ಮ.
ಕಮಲಮ್ಮನ?
ಇಟ್ಕೊಂಡು ಕುತ್ಕೋ.
ಇಲ್ಲ, ನೀನ್ ಕುಡಿ, ನಿನ್ ತಂದಿರೋದು.
ಯಾಕೆ?
ನಿನಗೆ.
ನನ್ಗ ನೀನೆಲ್ಲ ನಿನ್ಗೆ ನಿನ್ಗೆ ಅಂತ ತಗೊಂಡಿದ್ದೀಯ ಅಂತಿದ್ದೆ.
ಇಲ್ಲ ಇಲ್ಲ, ನಿನಗೆ ನಿನಗೆ.
ಬಿಸಿ ಐತೆ ಅಷ್ಟೇ.
ಹಾ, ಪರವಾಗಿಲ್ಲ, ನಿಧಾನ ಕುಡಿ ಆಯ್ತಾ? ಹಾ. ಏ ಬೇಡ, ನೀನ್ ತಿನ್ನು.
ನೀನ್ ತಿನ್ನ, ನನ್ ಚಪ್ಪ ತಗೊಂಡ್ ತಗೊಂಡ್ ತಗೋಣ.
ಏ ನೀನ್ ತಿನ್ನು.
ನಾನು ಬೇಡ ಬೇಡ, ಅದಕ್ಕೆ ತಿನ್ನು.
ನನ್ಗ? ನಿನಗೆ ಅಂತ ತಂದಿದ್ ನಾನು.
ನೀನಂತ ಬರ್ತೀನಿ, ನನ್ಗಂತ ಕೊಡು, ಇಂದ ತಗೋ ತಗೋ ತಿನ್ನು.
ಓಕೆ, thank you. ಸ್ವಲ್ಪ ತಿನ್ನು, ಹೇಳ್ತೀನಿ.
ಬೇಡ, ನಾನು ತಿಂತೀನಿ, ನಾನು ಇಲ್ಲೇ ಐತೆ ತಿಂತೀನಿ.
ಹ್ಮ್.
ನಂದು ಇಲ್ಲೇ ಐತೆ.
ಹಾ ಸರಿ, ಓಕೆ.
ಮಗನ ಮೋಸ ಮಾಡ್ಬೇಡಿ.
ಹಾ.
ಬನ್ನಿ, ಅದ್ಭುತವಾದ ಕಮೆಂಟ್ಸ್ ನೋಡೋಣ. ಹಸಿವನ್ನು ಕಂಡವರೇ ಹಸಿವಿನ ಬೆಲೆ ತಿಳಿದು ಹಂಚಿ ಆಧರಿಸುವ ಅದ್ಭುತ ಗುಣ ಹೊಂದಿರುತ್ತಾರೆ.
ಹಸಿವಿದ್ದರೂ
ಸೊ ಇದರ ಅರ್ಥ ಏನಂದ್ರೆ, ನಿಮ್ ತಾಯಿ ಗೊತ್ತಲ್ವಾ, ಸೊ ಅವರಿಗೆ ಹೊಟ್ಟೆ ಹಸುವಿದ್ರು, ಸೊ ಇವಾಗ ಸ್ವಲ್ಪನೇ ಊಟ ಇದ್ರೆ ಅದನ್ನ ನಿಮ್ಗೆ ಬಡಿಸಿ ಅವರು ಉಪವಾಸನೆ ಇರ್ತಾರೆ. ಅವರಿಗೆ ಹಸಿವಿನ ಬೆಲೆ ಏನಂತ ಗೊತ್ತಿರುತ್ತೆ. ಇದು ಒಂದು ದೊಡ್ಡ ಗುಣ. ಇದು ಈ ಕಮೆಂಟಿನ ಅರ್ಥ. ಅವರ ಒಂದು ವಾಯ್ಸ್ ಮಗು ತರ ಇದೆ ಅಲ್ಲ. ಮುಗ್ಧ ಮನಸ್ಸುಗಳಿಗೆ ನೋವೇ ಜಾಸ್ತಿ ಈ ಜಗತ್ತಲ್ಲಿ.